ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಪ್ಪ ಆಗ್ತದೆ ಇಲ್ಲಿ? ಎಂತೆಂಥ ಟ್ವಿಸ್ಟ್ ಸಿಗ್ತದೆ ಮುಂದಿನ ಕಥೆಯಲ್ಲಿ? ಪುಣ್ಯಕ್ಷೇತ್ರ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಭೇಟಿ ಕೊಡ್ತಿದ್ದಾರೆ. ಗಂಗಾ ತೀರದಲ್ಲಿ ಈ ಒಂದು ಸೀರಿಯಲ್ನ ಕತೆ ಮುಂದುವರಿತಾ ಇದೆ. ಸಾಕಷ್ಟು ತಿರುವುಗಳನ್ನು ಕೊಡುತ್ತೆ ಆ ಸಂಚಿಕೆಗಳು. ಹಾಗಿದ್ರೆ ಏನೆಲ್ಲ ತಿರುವು ಸಿಗಬಹುದು, ಏನೆಲ್ಲ ಆಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ಭಾಗ್ಯ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಸುಮನ ಮತ್ತು ತೀರ್ಥ ಒಂದಾಗೋದಂತೂ ಗ್ಯಾರಂಟಿ. ಆದರೆ ಹೇಗೆ ಏನು ಅನ್ನೋದನ್ನು ನೋಡಬೇಕಾಗಿದೆ. ಈ ಕಡೆ ಚಿಟ್ಟಿ ಅವರು ಭಾಗ್ಯಕ್ಕ ಮಾತ್ರ ಇವರಿಬ್ಬರನ್ನ ಸರಿ ಮಾಡುವುದಕ್ಕೆ ಸಾಧ್ಯ, ಒಂದು ಮಾಡುವುದಕ್ಕೆ ಸಾಧ್ಯ ಅಂತ ತೀರ್ಮಾನ ಮಾಡಿ ಭಾಗ್ಯಕ್ಕಂಗೆ ಎಲ್ಲ ಕೂಡ ವಿಶ್ವನ ತಿಳಿಸ್ತಾರೆ. ಇದರಿಂದಾಗಿ ತೀರ್ಥ ಮತ್ತು ಸುಮನನ ಒಂದು ಮಾಡೋದು ನನ್ನ ಕೆಲಸ, ಆದಷ್ಟು ನನ್ನ ಕೈ ಮೀರಿ ಪ್ರಯತ್ನ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ದೇವಸ್ಥಾನಕ್ಕೆ ಸುಮನ ಹೋಗಿ, ದೇವ್ರೆ ದಯವಿಟ್ಟು ನನ್ನ ಗಂಡನ ಮನಸ್ಸಲ್ಲಿರೋ ನೋವುಗಳನ್ನ ತೊಡೆದು ಹಾಕು, ನನ್ನಿಂದ ತಪ್ಪಾಗಿದೆ, ನನಗೆ ಎಷ್ಟಾದರೂ ನೋವು ಕೊಡು, ಆದರೆ ನನ್ನ ಗಂಡ ನನ್ನ ಜೊತೆ ಮಾತಾಡ್ತಿಲ್ಲ, ದಯವಿಟ್ಟು ನನ್ನ ಗಂಡನ ಮನಸ್ಸಲ್ಲಿ ಮಗು ಸತ್ತೋಗಿದೆ ಅನ್ನೋ ತುಂಬಾ ನೋವಿದೆ, ಅವರನ್ನ ತಿಳಿಪಡಿಸು ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾಳೆ. ಆದರೆ ಇಲ್ಲಿ ನಿನ್ನ ಮನಸ್ಸು ತಿಳಿಯಾಗೋದು ಬೇಡವಾ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಭಾಗ್ಯಕ್ಕನ್ನು ನೋಡಿದೆ ಖುಷಿ ಆಗುತ್ತೆ ಸುಮನಾಗೆ. ಸುಮನ ತಮ್ಮಿಬ್ಬರ ನಡುವೆ ಇರೋ ಒಂದು ಬಿಕ್ಕಟ್ಟನ್ನು, ತೀರ್ಥ ಮತ್ತು ತನ್ನ ನಡುವೆ ಇರೋ ಬಿಕ್ಕಟ್ಟನ್ನು ಮುಚ್ಚಿಡ್ತಾರೆ. ಆದರೆ ಭಾಗ್ಯ ಮಾತ್ರ, ಯಾಕೆ ನಿನ್ನ ಮಗು ಸತ್ತೋಗಿರೋ ನೋವು ನಿನಗಿಲ್ವಾ ಅಂತ ಹೇಳ್ತಿದ್ದಾಗ ಈ ಕಡೆ ಸುಮನಾಗೆ ಶಾಕ್ ಆಗುತ್ತೆ. ನನಗೆಲ್ಲ ವಿಷಯ ಗೊತ್ತಾಗಿದೆ ಅಂತಾರೆ. ಯಾಕೆ ಏನಾಯಿತು ಏನು ಅಂತ ಕೇಳ್ತಿದ್ದಾಗ ಈ ಕಡೆ ಸುಮನ ಎಲ್ಲ ರೀತಿ ವಿಷಯಗಳನ್ನ ಕೂಡ ಹೇಳ್ಬಿಡ್ತಾಳೆ. ತನ್ನಿಂದ ಆಗಿರೋ ತಪ್ಪು, ತನ್ನಿಂದ ದ್ರೋಹ ಆಗಿದ್ದು, ಮತ್ತು ಸಾಹೇಬರು ತನ್ನ ಮೇಲೆ ಕೋಪ ಮಾಡ್ಕೊಂಡಿರೋದು, ನಾನು ಸುಳ್ಳು ಹೇಳಿಬಿಟ್ಟೆ, ಸತ್ಯ ಹೇಳಲಿಲ್ಲ, ಮುಚ್ಚಿಟ್ಬಿಟ್ಟೆ ಮಗು ವಿಷಯದಲ್ಲಿ ಅಂತ ನನ್ನಿಂದ ದೂರ ಆಗ್ತಿರೋದು, ಮತ್ತೆ ನನಗೆ ಅವ್ರು ಸಿಗೋದೇ ಇಲ್ಲ ಅನಿಸ್ತದೆ, ಇಂಥ ಜೀವನ ಯಾಕೆ ಬದುಕಬೇಕು, ಜೊತೆಗೆ ಈ ಜೀವ ಸತ್ತೋಗ್ಬೇಕು ಅಂದ್ಕೊಂಡಿತ್ತು, ಆದರೆ ದೊಡ್ಡ ದೊಡ್ಡವರಿಂದ ಮನೆಗೆ ಮತ್ತು ಅವ್ರಿಗೆ ತುಂಬಾ ಥ್ರೆಟ್ ಇದೆ, ಅದಕ್ಕೋಸ್ಕರ ಮಾತ್ರ ನಾನು ಜೀವಂತವಾಗಿದ್ದೀನಿ ಅಂತ ಹೇಳಿದ್ದು, ಮನೆಗೋಸ್ಕರ ತಾನು ಎಷ್ಟು ನೋವು ತಿಂದೆ ಅಂತ ಎಲ್ಲವನ್ನ ಕೂಡ ಭಾಗ್ಯ ಬಳಿ ಹೇಳ್ಕೋತಾರೆ. ನೀನೇನು ಯೋಚನೆ ಮಾಡಬೇಡ, ದೇವರ ಸನ್ನಿಧಿಯಲ್ಲಿ ನಿಂತು ಹೇಳ್ತಿದ್ದೀನಿ, ಖಂಡಿತ ನಿನ್ನ ತೀರ್ಥ ಕ್ಷಮಿಸ್ತಾನೆ, ನಿಮ್ಮಿಬ್ಬರು ಮತ್ತೆ ಮೊದಲಿನ ಥರ ಆಗ್ತೀರಾ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ತಮಾಷೆಗೆ ಸಮಾಧಾನಕ್ಕೆ ಹೇಳ್ತಿಲ್ಲ ಅಲ್ವಾ ಅಂದಾಗ, ಖಂಡಿತ ಇಲ್ಲ, ನಿಜವಾಗಿ ಹೇಳ್ತಿದ್ದೀನಿ, ನಿನ್ನಂಥ ಒಳ್ಳೆ ಹುಡುಗಿಗೆ ಯಾಕೆ ಕೆಟ್ಟದಾಗುತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ತೀರ್ಥ ಕೂಡ ದೇವಸ್ಥಾನಕ್ಕೆ ಬರ್ತಾರೆ. Because ಚಿಟ್ಟಿ ಅಣ್ಣ ತೀರ್ಥನ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ, ಭಾಗ್ಯಕ್ಕ ಹೇಳಿರ್ತಾರೆ. ನಂತರ ಈ ಕಡೆ ತೀರ್ಥಗೆ ಸುಮ್ಮನೆ ನೋಡಿದ್ದೆ, ಹೋ ಇದೆಲ್ಲ ಇವ್ರ ಪ್ಲಾನ ಅಂತ ಅಂದ್ಕೊಂಡು ಕೋಪ ಮಾಡ್ಕೋತಾರೆ. ನಂತರ ಈ ಕಡೆ ಭಾಗ್ಯಕ್ಕನ ನೋಡ್ತಿದ್ದಾಗ, ಹೋ ಇವ್ರನ್ನೂ ಕೂಡ ಕರೆಸ್ಬಿಟ್ರ, ಏನಕ್ಕ ಇದೆಲ್ಲ, ನಿಮ್ಮ ಬಗ್ಗೆ ನನಗೆ ತುಂಬ ಅಂದರೆ ತುಂಬ ರೆಸ್ಪೆಕ್ಟ್ ಇದೆ, ಆದರೆ ಮಗು ಸತ್ತಿರೋ ವಿಷಯನ ಅಪ್ಪಂಗೆ ಹೇಳೋಕ್ಕಾಗಲಿಲ್ಲ. ಗಂಡ ಹೆಂಡತಿ ನಡುವೆ ಇರೋ ಒಂದು ಜಗಳ ನಾಲ್ಕು ಗೋಡೆ ಒಳಗಡೆ ಇರಬೇಕು, ಆದರೆ ಹೊರಗಡೆ ಹೋಗಿ ನಿಮ್ಮ ತನಕ ಹೇಳಿದಾರಲ್ಲ, ನನಗೆ ಎಷ್ಟು ಕೋಪ ಬಂದು ಬೇಜಾರಾಗ್ತದೆ ಗೊತ್ತಾ ಅಂತ ಹೇಳ್ತಿದ್ರೆ, ಆ ರೀತಿ ಏನು ಅನ್ಕೋಬೇಡ ಸುಮ್ಮನೆ, ನಿನ್ನ ಕರೆದೇ ಇಲ್ಲ, ನಿಜವಾಗ್ಲೂ ನಿನ್ನ ಕರೆದಿದ್ದು ನಾನು ಅಂತಿದ್ದಾರೆ. ಯಾಕೆ ಡ್ರಾಮಾ ಮಾಡ್ತಿದ್ರ ಅಂತ ಹೇಳ್ತಿದ್ರೆ, ನಿಜವಾಗ್ಲೂ ಹೇಳ್ತಿದ್ದೇನೆ ತೀರ್ಥ, ಸುಮ್ಮನೆ ಗೊತ್ತೇ ಇಲ್ಲ ನೀನು ಇಲ್ಲಿಗೆ ಬರ್ತೀಯ ಅಂತ, ನಾನು ನಿನ್ನನ್ನು ಕರೆಸಿದ್ದು ಅಂತ ಹೇಳ್ತಾರೆ. ನಂತರ ಇದರಿಂದಾಗಿ ಜೊತೆಗೆ ನನಗೆ ವಿಷಯವಾಗಿ ಯಾವುದೇ ರೀತಿ ಮಾತಾಡೋಕೆ ಇಷ್ಟ ಇಲ್ಲ, ನಾನು ಇಲ್ಲಿಂದ ಹೊರಡ್ತೀನಿ ಅಂತಂದರೆ ದಯವಿಟ್ಟು ನಿನಗೆ ನನ್ನ ಬಗ್ಗೆ ರೆಸ್ಪೆಕ್ಟ್ ಇದ್ದರೆ ಖಂಡಿತ ದಯವಿಟ್ಟು ನನ್ನ ಮಾತನ್ನು ಕೇಳು ಅಂತ ಹೇಳ್ತಾರೆ. ನನಗೆ ನಿಮ್ಮ ಮೇಲೆ ಗೌರವ ಪ್ರೀತಿ ಇದೆ, ಹಾಗಂತ ಸುಮ್ಮನೆ ಅವ್ರ ಜೊತೆ ನನಗೆ ಮಾತಾಡೋಕೆ ಇಷ್ಟ ಇಲ್ಲ, ಅವರಿಂದ ನನಗೆ ಅನ್ಯಾಯ ಆಗಿದೆ, ದ್ರೋಹ ಆಗಿದೆ, ಅವ್ರ ಮುಖ ನೋಡೋದಕ್ಕೂ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ತೀರ್ಥ, ನಿಜವಾಗ್ಲೂ ನಿನಗೆ ನನ್ನ ಮೇಲೆ ಗೌರವ ಇದ್ದರೆ ಸುಮ್ಮನೆ ಆಡೋ ಮಾತುಗಳನ್ನ ಸ್ವಲ್ಪ ದಯವಿಟ್ಟು ಕೇಳಿಸ್ಕೊ ಅಂತ ಹೇಳ್ತಾರೆ. ಈ ಕಡೆ ಸುಮ್ಮನ ನೋಡು ಸುಮ್ಮನ, ನೀನು ಯಾಕೆ ಆ ರೀತಿ ಮಾಡಿದೆ, ನಿನ್ಗಾಗಿದ್ದ ಕಷ್ಟ ಏನು, ಎಷ್ಟು ಬಾರಿ ನೀನು ಅವನಿಗೆ ಹೇಳೋಕೆ ಟ್ರೈ ಮಾಡಿದೆ, ಎಲ್ವನ್ನ ಕೂಡ ಹೇಳು ಅಂತ ಹೇಳ್ತಿದ್ದಾರೆ. ಈ ಕೂಡ ನೋಡಿ ಸಾಹೇಬ್ರೆ, ನಾನು ನಿಮಗೆ ತುಂಬ ಬಾರಿ ಹೇಳೋ ಪ್ರಯತ್ನ ಮಾಡಿದೆ, ಆದರೆ ಪ್ರತಿ ಬಾರಿ ಕೂಡ ಹೇಳೋ ಪರಿಸ್ಥಿತಿ ಆಗಲೇ ಇಲ್ಲ. ಹೇಳಬೇಕು ಅಂತ ಅಂದ್ಕೊಂಡಾಗ ನೀವು ಮಗು ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೀರಾ ಅನ್ನೋ ಪ್ರೀತಿ ನನ್ನನ್ನು ತಡೀತಾ ಇತ್ತು. ಅವತ್ತು ನಾನು ಮಲ್ಕೊಂಡಿದ್ದೆ, ನನಗೆ ತುಂಬಾ ಹೊಟ್ಟೆ ನೋವು ಬಂದಿತ್ತು. ಆದರೆ ಹೊಟ್ಟೆ ನೋವು ಬಂದಿದ್ದು ಗುಬ್ಬಚ್ಚಿ ಥರ ಮಲ್ಕೊಂಡಿದ್ದಾಗ ಯಾಕೆ ರೀತಿ ಮಲ್ಕೊಂಡಿದ್ರೆ ಮಗುಗೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಅಂತ ಹೇಳ್ತಿದ್ದಾಳೆ. ಅದು ಕೂಡ ಇಲ್ಲಿ ತೀರ್ಥಾಗೆ ನೆನಪಾಗತ್ತೆ. ಅವತ್ತು ಕೂಡ ಸತ್ಯ ಹೇಳಬೇಕು ಅಂದ್ಕೊಂಡೆ, ಆದರೆ ನಿಮ್ಮ ಮಗು ಮೇಲೆ ಇಟ್ಟಿರೋ ಪ್ರೀತಿ ನನ್ನ ನೋವನ್ನು ನಾನೇ ದುಃಖನ ತಿನ್ಕೊಳ್ಳೋ ಹಾಗೆ ಮಾಡ್ತು ಅಂತ ಹೇಳ್ತಾಳೆ. ಜೊತೆಗೆ ಇನ್ನೊಮ್ಮೆ ಸತ್ಯ ಹೇಳಬೇಕು ಅಂದ್ಕೊಂಡೆ, ಅವತ್ತು ಕೂಡ ಪರಿಸ್ಥಿತಿ ಸಮಯ ನನಗೆ ಸತ್ಯ ಹೇಳುವಾಗ ಮಾಡಲಿಲ್ಲ ಅಂತ ಹೇಳ್ತಾಳೆ. ಇವೆಲ್ಲ ಮಾತುಗಳನ್ನ ಕೂಡ ಕೇಳಿಸ್ಕೊತಿದ್ರೆ ಈ ಕಡೆ ತೀರ್ಥಾಗೆ ಮನಸ್ಸೇ ಇಲ್ಲ. ಈ ಕಡೆ ಭಾಗ್ಯ ಅಂತೂ ನೋಡು ತೀರ್ಥ, ದಯವಿಟ್ಟು ಅರ್ಥ ಮಾಡ್ಕೊ, ನಿನಗೆ ಅಪ್ಪನಾಗಿ ಮಗು ಕಳ್ಕೊಂಡಿದ್ದ ನೋವು ಎಷ್ಟಿದೆಯೋ ಸುಮನಾಗೂ ಕೂಡ ಅಷ್ಟೇ ಇದೆ. ಸುಮನ ಕೂಡ ಹೇಳ್ತಿದ್ದಾಳಲ್ವ, ಅವಳು ಕೂಡ ತುಂಬ ಬಾರಿ ಪ್ರಯತ್ನ ಪಟ್ಟಿದ್ದಾಳೆ, ಹಾಗಂತ ನಾನು ತಪ್ಪು ಮಾಡೇ ಇಲ್ಲ ಅಂತ ಹೇಳ್ತಿಲ್ಲ. ತಂದೆಗೆ ವಿಷಯ ತಿಳಿಸ್ಬೇಕಿತ್ತು, ಆದರೆ ಸಮಯ ಪರಿಸ್ಥಿತಿ ಒತ್ತಡಗಳು ಅವಳನ್ನ ತಡೆದಿದೆ ಹೊರತು ಅವಳು ಉದ್ದೇಶಪೂರ್ವಕವಾಗಿ ನಿನಗೆ ಆ ವಿಷಯನ ಮುಚ್ಚಿಟ್ಟಿಲ್ಲ. ಆ ವಿಷಯನ ಮುಚ್ಚಿಡೋದ್ರಿಂದ ಅವಳಿಗೆ ಯಾವುದೇ ರೀತಿ ಲಾಭ ಕೂಡ ಇಲ್ಲ. ಆ ರೀತಿ ಲಾಭ ಇದ್ದಿದ್ರೆ ಅವಳು ನೋಡು ನನಗಿಂತ ಎಂಥ ಸ್ಯಾರಿ ಉಟ್ಕೊಂಡಿದ್ದಾಳೆ, ಕೋಟಿ ಕೋಟಿ ಮನೆ ಸೊಸೆ, ಜೊತೆಗೆ ಮಿನಿಸ್ಟರ್ ಹೆಂಡತಿ, ಹೇಗಿರ್ಬೋದು, ಅವಳಿಗೆ ಅಂತ ಆಸೆ ಇಲ್ಲ, ಯಾಕೆ ಅವಳು ಸುಳ್ಳು ಹೇಳ್ತಾಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನೇ ನೆನ್ಪು ಮಾಡ್ಕೊ, ಅವಳು ಗುಬ್ಬಚ್ಚಿ ಥರ ಮಲ್ಕೊಂಡಿದ್ಲು ಅಂದರೆ ಅವಳಿಗೆ ಎಷ್ಟು ಹೊಟ್ಟೆ ನೋವ್ತಾ ಇತ್ತು, ಯಾಕಂದರೆ ಮಗು ಸತ್ತು ಹೋಗಿತ್ತು, ಆ ನೋವನ್ನು ತಡ್ಕೋಬೇಕಿತ್ತು. ನಿನ್ನ ಮನಸ್ಸಿಗೆ ನೋವಾಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಅವಳು ನೋವನ್ನು ತಿಂದ್ಕೊಂಡ್ಲೆ ಹೊರತು ನಿನ್ನ ಹತ್ರ ಯಾವುದೇ ರೀತಿ ವಿಷಯ ಹೇಳಲಿಲ್ಲ. ಪ್ರತಿ ಬಾರಿ ಕೂಡ ಅವಳು ತನ್ನ ನೋವನ್ನು ನುಂಗ್ಕೊಂಡು ನಿಮ್ಮ ಮುಂದೆ ಚೆನ್ನಾಗಿದ್ಲು. ಯಾವ ಹೆಣ್ಣಾದರೂ ತನ್ನ ಮನಸ್ಸನ್ನು ತುಂಬ ನೋವಿಟ್ಕೊಂಡು ಎಲ್ಲರ ಮುಂದೆ ನಗ್ನಗ್ತಾ ಇರೋದಕ್ಕೆ ಸಾಧ್ಯನಾ? ಖಂಡಿತ ಯಾರಿಂದನೂ ಕೂಡ ಆಗೋದಿಲ್ಲ. ಬಟ್ ಸುಮನ ಇದ್ಲು, ಯಾಕೆ ಹೇಳು? ನಿನಗೋಸ್ಕರ, ನಿನ್ನ ಮನೆಯವ್ರಿಗೋಸ್ಕರ, ಆ ಒಂದೇ ಕಾರಣಕ್ಕೆ ಅವಳು ಯಾವ ರೀತಿ ಇದ್ದಿದ್ದು ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡು ಸುಮನ, ಯಾಕೆ ನೀನು ಈ ಉದ್ದೇಶಕ್ಕೆ, ಯಾವ ಉದ್ದೇಶಕ್ಕೋಸ್ಕರ ನೀನು ಮಗು ವಿಷಯ ಮುಚ್ಚಿಟ್ಟೆ ಅನ್ನೋದನ್ನ ಮೊದಲೇ ಹೇಳುವಂಥ ಭಾಗ್ಯ ಹೇಳ್ತಾರೆ. ಅದು ಮಾವಂಗೆ ಅವತ್ತು ನಾನು ಹೇಳಬೇಕು ಅಂತಾನೆ ಬಂದೆ, ಮಗು ಈ ರೀತಿ ಸತ್ತು ಹೋಗಿದೆ ಅಂತ. ಆದರೆ ಡಾಕ್ಟರ್ ತುಂಬ ಸೀರಿಯಸ್ ವಿಷಯನ ಹೇಳಬಾರ್ದು, ಇಲ್ಲಾಂದರೆ ಅವ್ರ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ, ಅವ್ರ ಜೀವಕ್ಕೆ ಅಪಾಯ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಎಲ್ಲ ವಿಷಯಗಳನ್ನ ಕೂಡ ಮುಚ್ಚಿಟ್ಟೆ. ಮಾವ ಕೂಡ ಮಗು ಬಗ್ಗೆ ಕನಸು ಆಸೆನ ಹೊತ್ಕೊಂಡಿದ್ರು, ಅದನ್ನು ಮುರಿಯೋಕೆ ನನ್ನಿಂದ ಸಾಧ್ಯ ಆಗಲಿಲ್ಲ. ಜೊತೆಗೆ ಅವತ್ತು ಡಾಕ್ಟರ್ ಹತ್ರ ಕೂಡ ನಾನು ಕೈ ಕಾಲು ಹಿಡಿದು ಕೇಳ್ಕೊಂಡೆ, ವಿಷಯ ಏನೇ ಇದ್ರೂ ಸಾಹೇಬ್ರಿಗೆ ನನ್ನ ಮುಖಾಂತರನೇ ಗೊತ್ತಾಗಬೇಕು ಅಂತ ಅಂತ ಹೇಳ್ತಿದ್ದಾಳೆ. ಎಲ್ಲವೂ ಕೂಡ ಈ ಕಡೆ ನೆನಪಾಗ್ತಿದೆ.
ತೀರ್ಥಾಗ. ನಂತರ ಈ ಕಡೆ ಚಿಟ್ಟಿ ಅಣ್ಣಂಗೂ ಕೂಡ ಗೊತ್ತಾಯಿತು ಅವತ್ತೇ ಅಂತದಾಗೆ, ಇನ್ನು ಚಿಟ್ಟಿಗೂ ಕೂಡ ಗೊತ್ತಿದ್ಯಾ? ಹಾಗಿದ್ರೆ ಸಾಧನ ಅದಕ್ಕೆ ಹೇಳಿದ್ರಿಂದ ನನಗೆ ವಿಷಯ ಗೊತ್ತಾಯ್ತು, ಚಿಟ್ಟಿ ಕೂಡ ನನ್ನಿಂದ ಮುಚ್ಚಿಟ್ಟ ಅಂದರೆ ಸ್ವಂತ ಅಪ್ಪಂಗೆ ಬಿಟ್ಟು ಇರೋ ಬರೋರು ಎಲ್ರಿಗೂ ಕೂಡ ಈ ವಿಷಯ ಗೊತ್ತಿದೆ ಅಂತ ಹೇಳಿ ತುಂಬ ಸಿಟ್ಟು ಮಾಡಿಕೊಂಡು, ನನಗೆ ತುಂಬ ಸಿಟ್ಟು ಬರ್ತದೆ, ಇವ್ರ ಮೇಲೆ ಖಂಡಿತ ನಂಗೆ ಕ್ಷಮಿಸೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಸುಮನ ಅಂತೂ ತುಂಬ ಬೇಜಾರು ಮಾಡಿಕೊಂಡು ಕೋಪ ಮಾಡಿಕೊಂಡು ಹೊರಟು ಬಿಡ್ತಾಳೆ. ಈ ಕಡೆ ನೋಡು ಸುಮನ, ನೀನು ಎಲ್ಲೂ ಕೂಡ ಹೋಗಬಾರ್ದು, ನನ್ನ ಮೇಲೆ ಆಣೆ ಅಂತ ಹೇಳಿ ಸುಮನನ ತಡೀತಾರೆ. ನಂತರ ಈ ಕಡೆ ಭಾಗ್ಯ ಅವರು, ನೋಡು ತೀರ್ಥ, ಯಾಕೆ ರೀತಿ ಅಂತ ಅನ್ಕೋತಿದ್ಯಾ? ಸುಮನ ಕೂಡ ನಿನಗೆ ಹೇಳಬೇಕು ಅಂತಾನೆ ಪ್ರಯತ್ನ ಪಟ್ಟಿದ್ದಾಳೆ. ನೋಡು, ಅವಳಿಗೆ ರಾಜೇಶ ಬರ್ತಿದ್ದ, ಅವಳು ತಮ್ಮನ ಮೇಲೆ ಎಷ್ಟು ಜೀವ ಇಟ್ಕೊಂಡಿದ್ಲು ಅಂತ ಗೊತ್ತು. ನಿನಗೆ ಹೇಗೆ ನಿನ್ನ ಮಗು ಬರ್ತಿತ್ತೋ, ರಾಜೇಶನ್ ಮುಖಾಂತರ ಅವಳು ಅವಳ ಮಗುನ ನೋಡ್ತಿದ್ಲು. ಒಮ್ಮೆಲೆ ರಾಜೇಶನ್ ಕಳ್ಕೊಂಡೆ ಅನ್ನೋ ನೋವು ನಿನಗಿಂತ ಅವಳಿಗೆ ಜಾಸ್ತಿ ಇರತ್ತ. ಆ ಆಘಾತನ ಅವಳು ಸಹಿಸ್ಕೊಂಡಿದ್ದಾಳೆ. ಯಾಕೆ ಹೇಳು? ನಿನ್ನ ಮತ್ತೆ ನಿನ್ನ ಮನೆಯವ್ರ ವಿರುದ್ಧ ಯಾರೋ ದೊಡ್ಡ ದೊಡ್ಡವರ ಕೈವಾಡ ಇದೆ, ನಿಮ್ಮನ್ನ ಹಾಳು ಮಾಡಬೇಕು, ಸರ್ವನಾಶ ಮಾಡಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೋಸ್ಕರ ಸಾಯಕ್ಕೆ ಹೊರಟಿದ್ದ ಅವಳು ತನ್ನ ಗಂಡ ಮತ್ತೆ ಮನೆಯವ್ರಿಗೋಸ್ಕರ ಜೀವಂತವಾಗಿದ್ದಾಳೆ, ಇನ್ನೂ ಕೂಡ ಹೋರಾಟ ಮಾಡ್ತಿದ್ದಾಳೆ. ಅವಳದ್ದು ಏನಿದೆ ತಪ್ಪು? ಅವಳು ವಿಷಯ ಹೇಳ್ದೇ ಇರೋದು ಬಿಟ್ರೆ, ಆದರೆ ವಿಷಯನ ಯಾಕೆ ಮುಚ್ಚಿಟ್ಲು? ಪ್ರತಿ ಬಾರಿ ನೋವು ಯಾಕೆ ತಿಂದ್ಲು? ಒಂದು ತಾಯಿಗೆ ಈ ಮಗುನ ಸಾಯಿಸಿದ್ ನೀನೇ ಅಂತ ಹೇಳಿದಾಗ ಆ ತಾಯಿಗೆ ಎಷ್ಟು ನೋವಾಗೋದಿಲ್ಲ. ಅವಳ ಮಗುನ ಕಳ್ಕೊಂಡು ಎಷ್ಟೆಲ್ಲ ಸಂಕಟ ಪಟ್ಟಿರ್ತಾಳೆ. ಒಂದು ತಂದೆಯಾಗಿ ನೀನು ಪಡೋ ಕಷ್ಟಕ್ಕಿಂತ ಸಾವಿರ ಪಟ್ಟು ಕಷ್ಟನ ಅವಳು ಪಟ್ಟಿರ್ತಾಳೆ. ಆದರೂ ಕೂಡ ನೋವುಗಳನ್ನೆಲ್ಲ ನುಂಗ್ಕೊಂಡು ಎಲ್ಲರೂ ಮುಂದೆ ಎಲ್ಲರೂ ಖುಷಿಗೋಸ್ಕರ ಎಲ್ಲರೂ ಖುಷಿಯಾಗಿರಲಿ ಅಂತ ಸುಳ್ಳು ಹೇಳ್ತಾ ಬದುಕೋದು ಎಷ್ಟು ಕಷ್ಟ ಇದೆ ಗೊತ್ತಾ? ಅವಳು ಹಿಂದೆ ಯಾವುದೇ ರೀತಿ ಕೆಟ್ಟ ಉದ್ದೇಶ ಇರಲಿಲ್ಲ. ಅವಳ ಮನಸ್ಸಲ್ಲಿದ್ದಿದ್ದು ಒಳ್ಳೆ ಉದ್ದೇಶ ಮಾತ್ರ. ಅದನ್ನು ಯಾಕೆ ತೀರ್ಥ ಅರ್ಥ ಮಾಡ್ಕೋತಿಲ್ಲ? ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಮನ ಒಳ್ಳೆತನ ತೀರ್ಥನ ಕಣ್ತರ್ಸತ್ತೆ, ಭಾಗ್ಯ ಮಾತುಗಳು ತೀರ್ಥನ ಮನಸ್ಸು ಮುಟ್ಟುತ್ತೆ. ಫೈನಲಿ, ಇಲ್ಲ ಅಕ್ಕ, ನಾನು ತಪ್ಪು ಮಾಡಿಬಿಟ್ಟೆ, ನೀವು ಬಂದು ಒಳ್ಳೆ ಕೆಲಸ ಮಾಡಿದ್ರಿ. ಸುಮ್ಮನೆ ಅವರು ದೇವತೆ ಅಂತವ್ರು, ಅಂಥವ್ರ ಬಗ್ಗೆ ನನ್ಗೆ ಎಂಥದ್ದೆಲ್ಲ ಆಪಾದನೆ ಹಾಕ್ಬಿಟ್ಟೆ. ಅವ್ರ ಜೊತೆ ನಿಲ್ಲಬೇಕಾಗಿತ್ತು ನಾನು. ಅವರು ಕೂಡ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಅವ್ರು ಒಮ್ಮೆ ಕೂಡ ನಮಗೆ ಕೇಡು ಬಯಸ್ತವ್ರಲ್ಲ, ನಮ್ಮ ಮನೆ ಚೆನ್ನಾಗಿರ್ಬೇಕು ಅಂತ ಬಯಸ್ತವ್ರು. ನಿಜ, ನನಗಿಂತ ನೋವು ಜಾಸ್ತಿ ಅವ್ರಿಗಾಗಿರುತ್ತೆ. ಆದರೆ ನಮ್ಮ ಮನೆಯವ್ರಿಗೋಸ್ಕರ ನನಗೋಸ್ಕರ ಎಲ್ಲ ನೋವು ನುಂಗ್ಕೊಂಡು ನಗ್ನಗ್ತಾ ಇದ್ರು. ನಿಜ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಅವ್ರಿಗೆ ಅರ್ಥ ಆಗುತ್ತೆ. ನಂತರ ಈ ಕಡೆ ಭಾಗ್ಯ ಸುಮನ ಮತ್ತು ತೀರ್ಥನ ಇಬ್ಬರನ್ನ ಕೂಡ ಒಂದು ಮಾಡ್ತಾರೆ. ಸುಮನ ಬಳಿ ಕ್ಷಮೆ ಕೇಳ್ತಾರೆ ತೀರ್ಥ. ನಂತರ ಇನ್ನೆಂದೂ ಕೂಡ ಇಂಥ ಕೆಲಸ ಮಾಡೋದಿಲ್ಲ, ನಿಮ್ಮನ್ನು ಬಿಟ್ಕೊಡೋದಿಲ್ಲ ಅಂತ ಹೇಳ್ತಾರೆ. ನನ್ನಿಂದ ಕೂಡ ತುಂಬಾ ನೋವನ್ನು ಮಾಡಿದ್ದೀನಿ ಸಾಹೇಬ್ರೆ ಅಂತ ಕೇಳಿ ಕ್ಷಮೆನ ಸುಮನ ಕೂಡ ಕೇಳ್ತಾರೆ. ಫೈನಲಿ ಇಬ್ಬರನ್ನ ಒಂದು ಮಾಡಿ ಈ ಕಡೆ ಭಾಗ್ಯ ಅಲ್ಲಿಂದ ಹೊರಡ್ತಾರೆ. ಭಾಗ್ಯಗೆ ಇಬ್ಬರು ಕೂಡ thanks ಇರ್ತಾರೆ. ಇಲ್ಲಿ ಇದೆಲ್ಲ ಆಗ್ತಾ ಇದ್ರೆ ಈ ಕಡೆ ಫೈನಲಿ ಚಿಟಿಗೂ ಕೂಡ ಇವರಿಬ್ರು ಒಂದಾಗಿರೋದು ತುಂಬಾನೇ ಖುಷಿ ಆಗುತ್ತೆ. ಆದರೆ ಇಲ್ಲಿ ಖುಷಿ ಆಗದೆ ಇರೋದು ಸಾಧನಾಗೆ. ಮನೆಗೆ ಬರ್ತಿದ್ದಾಗೆ ಸಾಧನೆಗೆ ಬಿಗ್ ಶಾಕ್ ಆದದ. Because ಒಂಟಿಯಾಗಿ ಹೋದಂಥ ಸುಮನ ಯಾವಾಗ ಮನೆಯವ್ರಿಗೆ ವಿಷಯ ಹೇಳ್ಬಿಡ್ತೀನಿ, ಅತ್ತೆ ಮಾವಂಗೂ ಆಲ್ರೆಡಿ ತೀರ್ಥನ ಕಳ್ಕೊಂಡಿದ್ಯಾ, ಇನ್ನೇನು ಮನೆಯವ್ರ ವಿಷಯ ಗೊತ್ತಾದರೆ ತೀರ್ಥ ಅಂತೂ ನಿನ್ನ ಮನೆಯಿಂದ ಆಚೆ ಹಾಕ್ತಾನೆ, ಆಮೇಲೆ ಹೋಗೋದ್ರ ಬದಲು ಈಗಲೇ ಹೋಗ್ಬಿಡು, ಇಲ್ಲ ಅಂದರೆ ವಿಷಯ ಹೇಳ್ಬಿಡ್ತೀನಿ ಅಂದಾಗ ಸುಮನ ದೇವಸ್ಥಾನಕ್ಕೆ ಬಂದಿರ್ತಾರೆ. ಆದರೆ ಇಲ್ಲಿ ಇಬ್ರು ಕೂಡ ಒಟ್ಟಿಗೆ ಬಂದಿರೋದು ಸಾಧನಾಗೆ ಶಾಕ್ ತರಿಸುತ್ತೆ. ಜಾನು ಮತ್ತೆ ಸಾಧನ ನಿಂತಲ್ಲೇ ಶಾಕ್ ಆಗ್ಬಿಟ್ಟಿದ್ದಾರೆ, ಏನಪ್ಪಾ ಇದು ಅಂತ. ತೀರ್ಥ ಮತ್ತೆ ಸುಮನ ಇಬ್ರು ಕೂಡ ಜೊತೆಯಾಗಿದ್ದು ಈ ಕಡೆ ಸಾಧನ ಏನಿದು ಅಂದಾಗ ಸುಮನ ಅವರು ನಮಗೋಸ್ಕರ, ನಮ್ಮ ಮನೆಯವ್ರಿಗೋಸ್ಕರ ಎಷ್ಟೆಲ್ಲ ನೋವು ತಿನ್ಕೊಂಡು ಈ ಕಷ್ಟನ ಮನಸ್ಸಲ್ಲೇ ಬಚ್ಚಿಟ್ಕೊಂಡಿದ್ರು, ಇದನ್ನೆಲ್ಲ ನಮಗೋಸ್ಕರ ಮಾಡಿದ್ದು, ಅದನ್ನು ಅರ್ಥ ಮಾಡ್ಕೊಳ್ದೆ ನಾನು ಅವ್ರ ಮೇಲೆ ಕೋಪ ಮಾಡಿಕೊಂಡು ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ತುಂಬಾ ಒಳ್ಳೆ ಮಾತುಗಳನ್ನ ಆಡ್ತಿದ್ದಾನೆ. ಇದರಿಂದ ಏನಪ್ಪ ಇದು, ಏನಾಯಿತು, ಫೈನಲಿ ಸುಮನ ಒಳ್ಳೆಯವಳು ಅಂತಾನೆ ಆಗ್ಬಿಟ್ಲಲ್ಲ, ಇದು ಯೂಸ್ಫುಲ್ಲೇ ಆಗ್ಲಿಲ್ವಲ್ಲ ಅಂತ ಸಾಧನ ಕೈ ಕಹಿಸ್ಕೊತಿದ್ದಾರೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ತೀರ್ಥ, ಸುಮನ, ಕೇಶವ್ ಪ್ರಸಾದ್ ಎಲ್ಲರೂ ಕೂಡ ಪುಣ್ಯಕ್ಷೇತ್ರ ಕಾಶಿ ವಿಶ್ವನಾಥನ ಸನ್ನಿಧಿಗೆ ಹೋಗಿದ್ದಾರೆ. ಮೊದಲು ಮಾವ ಮತ್ತು ಸೊಸೆ ಹೋಗ್ತಾರೆ, ಆದರೆ ನಂತರ ಅಲ್ಲಿ ಅವ್ರಿಗೆ ಥ್ರೆಟ್ಟಿನೋದು ಗೊತ್ತಾಗ್ತದಾಗೆ ತೀರ್ಥ ಕೂಡ ಅಲ್ಲಿಗೆ ಹೋಗ್ತಿದ್ದಾರೆ. ಫೈನಲಿ ಮಾವ ಕಾಣೆಯಾಗಿದ್ದಾರೆ. ಇದು ಎಲ್ಲದ್ರಿಂದ ಸಾಧನಾ ಕೈವಾಡ ಇದೆ. ಹೇಗಾಗುತ್ತೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.